ನಮಸ್ಕಾರ ಸ್ನೇಹಿತರೆ, Talakadu ನಮ್ಮ ಕರ್ನಾಟಕದ ಒಂದು ಸುಂದರವಾದ ಧಾರ್ಮಿಕ ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಪುರಾಣದ ಪ್ರಕಾರ ನಡೆದಿರುವಂಥ ಒಂದು ಕತೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಒಂದು ಲೈಕ್ನ ಮಾಡಿ. Talakadu ಮೈಸೂರಿನಿಂದ 45 ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ 130 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಸುಂದರವಾದ ಪುಣ್ಯಕ್ಷೇತ್ರ. ಕಾವೇರಿ ನದಿಯ ಎಡದಂಡೆಯಲ್ಲಿರುವ ಪ್ರಾಚೀನ ಕಾಲದ ಇದು ದೊಡ್ಡ ಪಟ್ಟಣ. ಸರಿಸುಮಾರು ಈ ಪಟ್ಟಣದಲ್ಲಿ 30 ದೇವಸ್ಥಾನಗಳಿಗಿಂತ ಹೆಚ್ಚು ನಿರ್ಮಿಸಿರುತ್ತಾರೆ ಆ ಕಾಲದಲ್ಲಿ. ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ನೀರಿನಿಂದ ಮುಳುಗೋಗುತ್ತೆ ಅಂತ ಕೇಳಿರ್ತೀವಿ. ಆದರೆ ತಲಕಾಡಿನ 30 ದೇವಸ್ಥಾನಗಳು ಮರುಳಿನಿಂದ ಮುಳುಗಿ ಹೋಗಿರುತ್ತದೆ. ಆದರೆ ಹೇಗೆ ಮುಳುಗೋಗುತ್ತೆ ಅನ್ನೋದಕ್ಕಿಂತ ನಾವು ಮುಂಚೆ ಈ Talakadu ಅನ್ನೋದು ಹೇಗೆ ಪ್ರಾರಂಭವಾಯಿತು, ಯಾವಾಗ ಪ್ರಾರಂಭವಾಯಿತು ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕಾಗುತ್ತೆ. ಆದರೆ ಮೊದಲು ತಲಕಾಡಿಗೆ ಹೆಸರೇ ಇರಲಿಲ್ಲ. ಆದರೆ ತಲಕಾಡಿನಲ್ಲಿ ಅವಳಿ ಸಹೋದರರು ಎಂಬ ಇಬ್ಬರು ಸಾಮಾನ್ಯ ಕಾಡಿನ ಬೇಟೆಗಾರರು ಇಬ್ಬರು ಇರ್ತಾರೆ. ಪ್ರತಿದಿನ ಇವರು ಬೇಟೆಗೆ ಹೋಗೋದು ಬರೋದು, ಬೇಟೆಗೆ ಹೋಗೋದು ಬರೋದು ಇದೇ ಆಗಿರುತ್ತದೆ. ಅವ್ರ ಜೀವನನೇ ಅದೇ ಆಗಿರುತ್ತೆ. ಆದರೆ ಒಂದು ದಿನ ಬೇಟೆಗೆ ಅಂತ ಕಾಡಿಗೆ ಹೋಗ್ತಾರೆ. ಹೋಗಿ ಅಲ್ಲಿ ಒಂದು ಮರನ ಕಡಿಬೇಕಾಗುತ್ತೆ. ಸಾಮಾನ್ಯವಾಗಿ ಪ್ರಾಣಿ ಪಕ್ಷಿಗಳನ್ನ ಬೇಟೆ ಆಡ್ತಾ ಇರ್ತಾರೆ. ಅವತ್ತು ಯಾಕೋ ಗೊತ್ತಿಲ್ಲ, ಅವರಿಗೆ ಒಂದು ಮರನ ಕಡಿಬೇಕಾಗಿರುವಂಥ ಒಂದು ಅವಶ್ಯಕತೆ ಬರುತ್ತೆ. ಸೊ ಆ ಅವಶ್ಯಕತೆ ಬರೋವಾಗ ಆ ಮರನ ಆ ಅವಳಿ ಸಹೋದರರು, ಅಂದ್ರೆ ಅವರಿಬ್ಬರ ಹೆಸರು ಬಂದ್ಬಿಟ್ಟು ತಲಾ ಮತ್ತು ಕಾಡು. ಈ ತಲಾ ಮತ್ತು ಕಾಡು ಅನ್ನೋರು ಆ ಮರನ ಆ ಕಡೆ ಈ ಕಡೆ ಅಪೋಸಿಟ್ ಇದರಲ್ಲಿ ಡೈರೆಕ್ಷನ್ ಅಲ್ಲಿ ಇಬ್ಬರೂ ಮರನ ಅರ್ಧ ಕಡಿದಿರುತ್ತಾರೆ. ಅರ್ಧ ಕಡಿಬೇಕಾದ್ರೆ ಇವರ ಆಪೋಸಿಟ್ ಅಲ್ಲಿ ಎದುರುಗಡೆ ಒಂದು ದೊಡ್ಡ ಆನೆ ಒಂದು ಪ್ರತ್ಯಕ್ಷವಾಗುತ್ತೆ. ಈ ಆನೆ ಮಾಮೂಲಿ ನಾವು ಎಲ್ಲ ನೋಡುವಂತಹ ಪ್ರಾಣಿಗಳ ತರ ಅವ್ರಿಗೆ ಕಾಣಿಸೋದಿಲ್ಲ. ಏನೋ ಒಂಥರ ಸ್ಪೆಷಲ್ ಆಗಿ ಆನೆ ಕಾಣುತ್ತೆ. ಒಂದು ಆಕಾಶಕ್ಕೆ ಇದ್ದಷ್ಟು ಎತ್ತರವಾಗಿ ಆನೆ ಕಾಣುತ್ತೆ. ಆಗ ಇವರಿಬ್ಬರಿಗೆ ಒಂದು ಏನೋ ಒಂಥರ ಸಂಕೋಚ ಆಗುತ್ತೆ. ಏನಪ್ಪ ಇದು, ನಾವು ನಮ್ಮ ಕಾಡಲ್ಲಿ ಯಾವತ್ತೂ ನಾವು ಆನೆನ ನೋಡಿಲ್ಲ, ಇವತ್ತು ಸಡನ್ಲಿ ಪ್ರತ್ಯಕ್ಷವಾಗಿದೆಯಲ್ಲ ಅಂತೇಳ್ಬಿಟ್ಟು ಇವರಿಬ್ರು ಆ ಆನೆಯ ಮುಂದೆ ಹೋಗ್ತಾರೆ. ಆನೆಯ ಮುಂದೆ ಹೋಗಿ ಆ ಆನೆಯ ತಲೆಯನ್ನು ನೋಡ್ತಾರೆ. ಆ ತಲೆ ನೋಡ್ಬೇಕಾದ್ರೆ ಆನೆಯ ಆ ಏನು ದಂತೆಗಳಿರುತ್ತಲ್ಲ, ಆ ದಂತೆಗಳಿಂದ ಮೇಲೆ ಒಂದು ಶಿವನ ಪ್ರತಿಮೆ ಒಂದು ಕಾಣಿಸುತ್ತೆ ಆ ಆನೆಯ ತಲೆಯ ಮೇಲೆ. ಆಗ ಇವ್ರಿಗೆ ಗೊತ್ತಾಗುತ್ತೆ.
ಸಾಕ್ಷಾತ್ತು ಶಿವನೇ ಆನೆಯ ರೂಪದಲ್ಲಿ ಬಂದಿರುತ್ತೀರಾ ಎಂದು ಆ ಆನೆಗೆ ಪೂಜೆಯನ್ನು ಮಾಡುತ್ತಾರೆ. ಪೂಜೆಯನ್ನು ಮಾಡುತ್ತಾ ಇವರಿಗೆ ಅನುಮಾನ ಬರುತ್ತೆ, ಬಹುಶಃ ನಾವು ಈ ಮರವನ್ನು ಕಡಿದಿರುವ ಕಾರಣಕ್ಕಾಗಿ ಶಿವನು ನಮಗೆ ಏನೋ ವಿಷಯವನ್ನು ಹೇಳಕ್ಕೆ ಬಂದಿರುತ್ತಾನೆ ಅಂತೇಳಿ ಓಡಿ ಆ ಮರದ ಹತ್ತಿರ ಹೋಗುತ್ತಾರೆ. ಮರದ ಹತ್ತಿರ ಹೋದರೆ ಇವರು ಏನು ಅರ್ಧ ಕಡಿದಿರುತ್ತಾರಲ್ಲ ಆ ಮರವನ್ನು, ಈ ಮರ ಆ ಕಡಿದಿರುವಂಥ ಆ ಮಾರ್ಕ್ಗಳೇನು ಇವರಿಗೆ ಕಾಣಿಸಲ್ಲ. ಇವರಿಗೆ ಮತ್ತೊಂದು ಸಲ ಆಶ್ಚರ್ಯವಾಗುತ್ತೆ, ಏನಪ್ಪ ಇದು, ನಾವು ಅರ್ಧ ಈ ಮರನ ಅರ್ಧ ಕಡ್ದಿರ್ತೀವಲ್ಲ, ಈಗ ಇಲ್ವಲ್ಲ ಅಂತ ಇವರಿಗೆ ಅನುಮಾನ ಬರುತ್ತೆ. ಆಗ ಆ ಮರ ಮಾಮೂಲಿ ಹೇಗಿತ್ತು, ಮೊದಲು ಹೇಗಿತ್ತೋ ಅದೇ ಥರ ಆಗಿರುತ್ತೆ. ಆಗ ಆ ಮರಕ್ಕೂ ಕೂಡ ಪೂಜೆ ಮಾಡ್ತಾರೆ. ಸ್ವಾಮಿ, ನಾವು ಮಾಡಿದ್ದು ತಪ್ಪು, ಈ ಮರವನ್ನು ಕಡಿಬಾರ್ದಾಗಿತ್ತೇನೋ ಅಂತೇಳಿ ಆ ಮರಗೆ ಪೂಜೆ ಮಾಡಿ ಓಡಿ ಆ ಆನೆ ಹತ್ರ ಹೋಗ್ತಾರೆ, ಶಿವನಿಗೆ ತಪ್ಪಾಯಿತು ಅಂತ ಕೇಳ್ಕೊಳ್ಳೋಕ್ಕೋಸ್ಕರ. ಆ ಆನೆ ಹತ್ರ ಹೋಗೋಷ್ಟರಲ್ಲಿ ಆ ಆನೆ ಅಲ್ಲಿ ಇರೋದಿಲ್ಲ, ಮಾಯವಾಗಿರುತ್ತೆ. ಆಗ ಇವ್ರಿಗೆ ನಮಗೆ ದೇವರು ಕಾಣಿಸಿದ್ರು ಅನ್ನೋ ಈ ವಿಷಯನ ತಗೊಂಡೋಗಿ ಆ ಊರಿನ ರಾಜರಿಗೆ ಹೇಳಬೇಕು ಅಂತ ಊರಿಗೆ ಓಡಿ ಬರ್ತಾರೆ. ತಲಕಾಡಿನ ಅಂತಃಪುರಕ್ಕೆ ಬಂದು ಮಹಾರಾಜರಿಗೆ ಹೇಳುತ್ತಾರೆ, ಪ್ರಭು ನಮಸ್ಕಾರ, ನಾವು ಇವತ್ತು ಬೆಳಗ್ಗೆ ಎಂದಿನಂತೆ ಕಾಡಿಗೆ ಹೋಗಿದ್ವಿ. ಕಾಡಿನಲ್ಲಿ ಈ ಥರ ನಮಗೆ ಶಿವ ಆನೆಯ ರೂಪದಲ್ಲಿ ಪ್ರತ್ಯಕ್ಷವಾಗಿ ನಮಗೆ ಕಾಣುತ್ತಾನೆ. ಒಂದು ಮರವನ್ನು ಕೂಡ ಕಡಿದಿದ್ವಿ, ಆ ಮರ ಮೊದಲು ಹೇಗಿತ್ತೋ ಅದೇ ಥರ ಆಗಿದೆ, ನಮಗೆ ಶಿವನು ಬಂದು ಪ್ರತ್ಯಕ್ಷವಾಗಿದ್ದಾನೆ ಎಂದು ಆ ರಾಜರಿಗೆ ಹೇಳಬೇಕಾದ್ರೆ ಅಲ್ಲಿ ಕುಂತಿರುವಂಥ ಮಂತ್ರಿಗಳು ಜನಗಳು ಎಲ್ಲನೂ ನಕ್ಕಿ ನಗದು ಬಿಡುತ್ತಾರೆ. ನಗಿಬೇಕಾದ್ರೆ ಇವರಿಗೆ ಅವಮಾನವಾಗುತ್ತೆ. ಅವಮಾನವಾದರೆ ರಾಜನು ಕೇಳುತ್ತಾನೆ, ಏನಯ್ಯ ಕಾಡಿಗೆ ಹೋಗಿ ನೀವು ಬೇಟೆಗಾರರು, ನಮ್ಮ ಸಮಯ ವ್ಯರ್ಥ ಮಾಡುತ್ತಿದ್ದೀರಾ ಎಂದು ಕೇಳಬೇಕಾದ್ರೆ ಆಗ ಈ ತಲ ಮತ್ತು ಕಾಡು ಆ ಶಿವನನ್ನು ಪ್ರಾರ್ಥಿಸುತ್ತಾನೆ. ಸ್ವಾಮಿ ಪರಮಾತ್ಮನೇ, ಇವತ್ತೆಲ್ಲ ನಡೆದಿದ್ದೆಲ್ಲ ನಿಜವೇ ಆಗಿದ್ದಲ್ಲಿ, ನೀವು ನಮಗೆ ಆನೆಯ ರೂಪದಲ್ಲಿ ಕಾಣಿದ್ದು ನಿಜವೇ ಆಗಿದ್ದಲ್ಲಿ, ನಾನು ನನ್ನ ತಮ್ಮ ಅಂದರೆ ತಲ ಮತ್ತು ಕಾಡು ನಾವಿಬ್ಬರು ಇಲ್ಲೇ ಕಲ್ಲಿನ ಶಿಲೆಗಳಾಗಬೇಕು ಎಂದು ಆ ಶಿವನನ್ನು ಪ್ರಾರ್ಥಿಸುತ್ತಾರೆ. ಇವರ ಕೋರಿಕೆಯಂತೆಯೇ ಶಿವನು ತಲ ಮತ್ತು ಕಾಡನ್ನು ಕಲ್ಲಿನ ಶಿಲೆಗಳಾಗಿ ಮಾಡುತ್ತಾನೆ. ಆಗ ಮಹಾರಾಜರು ಇವರಿಬ್ಬರಿಗೆ ನಮಸ್ಕಾರವನ್ನು ಮಾಡಿ ಪೂಜೆಯನ್ನು ಮಾಡಿ ಆ ಊರಿಗೆ ತಲ ಮತ್ತು ಕಾಡು ಎಂದು ಮರುನಾಮಕರಣ ಮಾಡುತ್ತಾನೆ. Talakadu ಎಂದು ಆ ಊರಿಗೆ ಹೆಸರನ್ನು ಇಡುತ್ತಾನೆ.
ಅಷ್ಟೇ ಅಲ್ಲ, ತಲ ಮತ್ತು ಕಾಡನ್ನು ಈಗಿರುವಂತಹ ವೀರಭದ್ರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಇವರಿಬ್ಬರ ಆ ಕಲ್ಲಿನ ಶಿಲೆಗಳನ್ನು ಪ್ರತಿಷ್ಠಾಪನೆ ಕೂಡ ಮಾಡುತ್ತಾನೆ. ನಾವು ಈಗಲೂ ಸಹ ತಲಕಾಡಿಗೆ ಹೋದರೆ ವೀರಭದ್ರ ಸ್ವಾಮಿ ದೇವಸ್ಥಾನದ ಎದುರುಗಡೆ ತಲ ಮತ್ತು ಕಾಡಿನ ವಿಗ್ರಹಗಳನ್ನು ನಾವು ನೋಡಬಹುದು.